ಇಂದು ಹೋಟೆಲ್ ಮಾಲೀಕರಿಗೆ ಆಹಾರ ಸುರಕ್ಷತಾ ಬಗ್ಗೆ ತರಬೇತಿಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಹೋಟೆಲ್ ಮಾಲೀಕರು ಭಾಗಿಯಾಗಿದ್ದರು. ತರಬೇತಿ ಶಿಬಿರವು ನಗರದ ಮಥುರಾ ಪ್ಯಾರಡೈಸ್ ಸಭಾಂಗಣದಲ್ಲಿ ನಡೆಯಿತು. ಹೋಟೆಲ್ ಮಾಲೀಕರಿಗೆ ಆಹಾರ ಇಲಾಖೆಯ ಅಧಿಕಾರಿಯಾದ ಪಿ ಹರೀಶ್ ಮಾಹಿತಿಯನ್ನ ನೀಡಿದ್ದು, ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಆಹಾರವನ್ನ ನೀಡುವಂತೆ ಸೂಚನೆಯನ್ನ ನೀಡಿದರು.
ಪರವಾಗಿ
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಿ.ಎಸ್.ಅರುಣ್, ಶಿವಮೊಗ್ಗ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಶಂಕರನಾರಾಯಣ, ಕಾರ್ಯದರ್ಶಿ ಗೋಪಿನಾಥ್ ಸೇರಿದಂತೆ ಆಹಾರ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಗೋಪಿನಾಥ್ ಎಲ್ಲ ದಯಮಾಡಿ, ದಯಮಾಡಿ, ಪ್ಲೀಸ್, ದಯಮಾಡಿ.
ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ಗಣೇಶ ಸ್ವೀಟ್ಸ್, ನಾನು ಊಟದ ನಾವು ಕರೆದಾಗ ನಮಗೆ ಇಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತರಬೇತಿಯನ್ನ ನೀಡ್ತೀವಿ ಅಂತ ಬರೋದು, ಅದಕ್ಕೂ ತಮ್ಮ ಎಲ್ಲರ ಸಹಕಾರವನ್ನ ಕೇಳ್ತಾ ಮತ್ತೊಮ್ಮೆ ಅಧಿಕಾರಿಗಳು ದಿನಗಳಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್, ಸೆಪ್ಟೆಂಬರ್ ಅಕ್ಟೋಬರ್ ಅದು ಆವಾಗ ನಿಮ್ಮೆಲ್ಲರ ದಿನಗಳಲ್ಲಿ ಅದ್ರೊಳಗಡೆ ಬಹಳ ವಿಶೇಷವಾಗಿ ಫುಡ್ ಫುಡ್ ನಮಗೆ ದಿನನಿತ್ಯದ ಜಂಜಾಟ. ನಾನು ಓದಿಲ್ಲ, ನಾನೆಲ್ಲ ಓದಿರೋದೇ ಬೇರೆ, ನೀನೇನೋ ಬೇರೆ ಕಡೆ ಕರ್ಕೊಂಡ್ ಬರ್ತೀಯ ಅಂತ ಹೇಳ್ತಾರೆ. ಲೀಡರ್ಸ್ ಕಮ್ಯುನಿಟಿ is the ನಾಳೆ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋ ಒಬ್ಬ ಉದ್ಯಮದಾರನಿಗೆ ಸಮಸ್ಯೆಗಳಾಗೋ ಕಾರಣಕ್ಕೆ ಇದನ್ನ ಕೊನೆಗೆ ನಮಗಿರುವಂತದ್ದು ಇದಕ್ಕೆ ಒಂದು ನಮ್ಮ ಒಂದು ನಮಗೆಲ್ಲರಿಗೂ ವಿಶ್ವಾಸ ಇರುವಂತದ್ದು ನಮ್ಮ ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಬೇಕು, ಮತ್ತೆ ಇದಕ್ಕೊಂದು ಪಾರದರ್ಶಕತೆ ಬರಬೇಕು. ಇದೆಲ್ಲದಕ್ಕೂ ಪಾರದರ್ಶಕತೆ, transparency. Transparency is the only way. ಹೆಂಗೆ ಟ್ರಾನ್ಸ್ಪರೆನ್ಸಿ? ಇವತ್ತು ಡಿಜಿಟಲೈಸೇಷನ್, ಡಿಜಿಟಲೈಸೇಷನ್ ಮುಖಾಂತರ ಟ್ರಾನ್ಸ್ಪರೆನ್ಸಿ ಬರ್ಬೋದು. ಯಾಕಂದ್ರೆ ಹ್ಯೂಮನ್ ಲೆಸ್, ಹೆಚ್ಚು ಹ್ಯೂಮನ್ ಇಂಟರ್ವೆನ್ಷನ್ ಯಾವಾಗ ಕಡಿಮೆ ಆಗುತ್ತೆ ಅವಾಗ ನಾವುಗಳು ಸರಿಯಾಗಿರ್ತೀವಿ. ಆದ್ರೆ ನಮ್ಮ ಒಂದು ಜವಾಬ್ದಾರಿನೂ ಕೂಡ ಇದೆ. ಇವತ್ತಿನ ದಿವಸ ನಾವೆಲ್ಲ ಮುಂಚೆ ಶನಿವಾರ ರಾತ್ರಿ ಅಥವಾ ಭಾನುವಾರ ಫ್ಯಾಮಿಲಿ ಜೊತೆಗೆ ಹೋಟ್ಲಿಗೆ ಹೋಗುವಂಥದ್ದು ಅಭ್ಯಾಸ ಇತ್ತು. ಇವತ್ತು ಹಂಗಿಲ್ಲ. ಇವತ್ತು ಮುಂಚೆ ಎಲ್ಲ ಹೌಸ್ ವೈಫ್ ಅಂತ ಹೇಳ್ತಾ ಇದ್ವಿ, ಈಗ ಹೌಸ್ ವೈಫ್ ಅಂತ ಹೇಳಂಗೆ ಇಲ್ಲ. ಈಗೆಲ್ಲರೂ almost they work together. ಯಾಕಂದ್ರೆ ಇವತ್ತಿನ ನಮ್ಮ ಆಸೆಗಳನ್ನ ಪೂರೈಸಲು ಒಬ್ಬ ಕುಟುಂಬದಲ್ಲಿ ಒಬ್ಬ ದುಡಿದ್ರೆ ಸಾಕಾಗೋದಿಲ್ಲ, ಅದು ತಪ್ಪಲ್ಲ. ಅದ್ರ ಜೊತೆಗೆ ನಮಗೆ ವ್ಯವಸ್ಥೆಗಳನ್ನ ಸರ್ಕಾರ, ನಾ ಹೇಳಿದ್ನಲ್ಲ, ಕಾಲ ಕಾಲಕ್ಕೆ ಸರಿಯಾಗಿ ಸರ್ಕಾರಗಳು ಕೂಡ ಇದರ ಬದಲಾವಣೆಗಳನ್ನ ಮಾಡ್ಬೇಕು ಅಂತ. ನಾವು ಒಂದು 15 ವರ್ಷದಿಂದ ನಮ್ದು ಹೋರಾಟ. ಉದ್ದಿಮೆದಾರರಿಗೆ ನಾವು ಏನ್ ಕೊಟ್ಟಿದ್ದೀವಿ ಸರ್ಕಾರದಿಂದ?
ಆ ಸರ್ಕಾರದಿಂದ ಹೆಚ್ಚು ಅವರಿಗೆ ಬೇಕಾಗಿರುವಂತ ನಾವು ಫೆಸಿಲಿಟೀಸ್ ಅನ್ನ ಕೊಡ್ಬೇಕು ಅಂತ, ಆ ಫೆಸಿಲಿಟೀಸ್ ಅನ್ನ ಕೊಡ್ಬೇಕು ಅಂದಾಗ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಅವ್ರಿಗೆ.
ಆಹಾರ ಸುರಕ್ಷತಾ ಕಾಯ್ದೆ 2006, ತಿದ್ದುಪಡಿ 2011. ನಮ್ಮ ದೇಶದಲ್ಲಿ 2006ರಲ್ಲಿ ಆಹಾರ ಸುರಕ್ಷತಾ ಕಾಯ್ದೆಯನ್ನ ಜಾರಿ ಮಾಡಲಾಗಿದೆ. ಇದರ ಮುಂದುವರೆದ ಭಾಗವಾಗಿ 2017ರಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮ, ಫಾಸ್ಟ್ಯಾಗ್ ಟ್ರೈನಿಂಗ್ ಅಂತ ನಾವೇನು ಕರಿತಿದ್ದೇವೆ, 2017ರಲ್ಲಿ ಇದನ್ನ ಜಾರಿ ಮಾಡಲಾಗಿದೆ. 2020 ಡಿಸೆಂಬರ್ ತಿಂಗಳಿನಿಂದ ಇದನ್ನ ಕಡ್ಡಾಯಗೊಳಿಸಲಾಗಿದೆ. ಇದರ ಪ್ರಕಾರ ಪ್ರತಿಯೊಬ್ಬ ಆಹಾರ ಉದ್ಯಮಿ, ಯಾರ್ಯಾರು ಆಹಾರ ಉದ್ಯಮವನ್ನ ನಡೆಸ್ತಾ ಇದ್ದಾರೆ, ಅವರು ಬಿಸ್ನೆಸ್ ರೂಪದಲ್ಲಾದ್ರೂ ಮಾಡ್ತಿರ್ಬೋದು ಅಥವಾ ಸೇವಾ ರೂಪದಲ್ಲಾದ್ರೂ ಮಾಡ್ತಿರ್ಬೋದು, ಎಲ್ಲರೂ ಸಹ ಕಡ್ಡಾಯವಾಗಿ ಆಹಾರ ಸುರಕ್ಷತಾ ತರಬೇತಿಯನ್ನ ಪಡಿಬೇಕೆನ್ನುವಂಥದ್ದು ಸರ್ಕಾರದ ಆದೇಶ. ಇದು ಕಡ್ಡಾಯ ತರಬೇತಿ, ಮ್ಯಾಂಡೇಟರಿ, ಆಪ್ಷನಲ್ ಅಲ್ಲ ಇದು. ಪ್ರತಿಯೊಬ್ಬ ಆಹಾರ ಉದ್ಯಮಿಯೂ ಸಹ, ಇದರ ಉದ್ದೇಶ ಸಿಂಪಲ್ ಆಗಿದೆ. ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು, ಪ್ರತಿಯೊಬ್ಬ ನಾಗರಿಕನು ಗುಣಮಟ್ಟದ ಆಹಾರ ಪದಾರ್ಥಗಳು ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಈ ಪ್ರಮಾಣ ಪತ್ರವನ್ನ ಕಾರ್ಯಕ್ರಮವನ್ನ ಸರ್ಕಾರ ಪ್ರಾರಂಭ ಮಾಡಿದೆ. ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ಗಳು, ಅಂಗಡಿಗಳು, ಮೆಡಿಕಲ್ ಶಾಪ್ಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಗಳು, ಮೀನು ಮತ್ತು ಮಾಂಸ ಮಾರಾಟಗಾರರು, ಪಾನಿಪುರಿ ಗಾಡಿ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಟೋಟಲ್ ಫುಡ್ ಬಿಸ್ನೆಸ್ ಯಾರ್ಯಾರು ಮಾಡ್ತಿದ್ದಾರೆ ಎಲ್ಲರಿಗೂ ಸಹ ಈ ತರಬೇತಿ ಕಡ್ಡಾಯವಾಗಿದೆ.
FSSAI FASTag ತರಬೇತಿಯ ಜಿಲ್ಲಾ ಕೋಆರ್ಡಿನೇಟರ್ ಆಗಿ ನಾನು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ 4 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸಮಾಜದಲ್ಲಿ ಆರೋಗ್ಯವಂತ ಸಮಾಜ, ನಾಗರಿಕ ಸಮಾಜಕ್ಕೆ ಗುಣಮಟ್ಟ ಮತ್ತು ಸುರಕ್ಷತೆ ಬಹಳ ಇಂಪಾರ್ಟೆಂಟು. ಯಾವುದೇ ಇರ್ಬೋದು, ಸೇಫ್ಟಿ ಅಂತಂದರೆ ಸುಮಾರು ಈಗ ರೋಡ್ ಸೇಫ್ಟಿ ಅಂತ ಇದೆ, ಫುಡ್ ಸೇಫ್ಟಿ ಅಂತ ಇದೆ. ಅದರಲ್ಲಿ ನಾವು ಫುಡ್ ಸೇಫ್ಟಿನಲ್ಲಿ ಮತ್ತು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಸುಮಾರು ಒಂದು 20,000 ಫುಡ್ ಬಿಸ್ನೆಸ್ ಆಪ್ರೇಟರ್ಸ್ ಇದ್ದಾರೆ ಸರ್. ಆ ಫುಡ್ ಬಿಸ್ನೆಸ್ ಆಪ್ರೇಟರ್ಗೆ ನಾವು ಒಂದು ತರಬೇತಿ ಕೊಟ್ಟು ಉತ್ತಮವಾದ ಗುಣಮಟ್ಟದ ಸುರಕ್ಷತೆ ಬಗ್ಗೆ ಅವರಿಗೆ ಒಂದು ಜಾಗೃತಿ ಮೂಡಿಸೋದ್ರ ಮೂಲಕ ನಮ್ಮ ಸಮಾಜದ ನಾಗರಿಕರಿಗೆ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಈ ಒಂದು ಅವೇರ್ನೆಸ್ಸು ತುಂಬ ಪಾತ್ರ ಮೂಡಿಸುತ್ತೆ. ಬಟ್ ಇಲ್ಲಿ ನಮ್ಮ FSSAIನವರು ಈ ಒಂದು ಗುಣಮಟ್ಟ ಸುರಕ್ಷತೆ ಫಾಸ್ಟ್ಯಾಗ್ ಟ್ರೈನಿಂಗ್ ಬಗ್ಗೆ ನೀವು ಮಾಡಿ ಅಂತ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಫಾಸ್ಟ್ಯಾಗ್ ಟ್ರೈನಿಂಗು FSSAIನ ಇನ್ನೂ ಒಂದು ಭಾಗ. ಈ FSSAI ಟ್ರೈನಿಂಗಲ್ಲಿ ನಾವು ಕ್ಷೇತ್ರ ಭೇಟಿ ಮಾಡೋಕ್ಕೆ ಹೋದಾಗ ಅಂಗಡಿ, ಹೋಟೆಲ್ಗಳು, ಚಿಕನ್ ಸ್ಟಾಲ್, ಮಟನ್ ಸ್ಟಾಲ್, ನೀರು ಉತ್ಪಾದಕರು, ಬೇರೆ ಬೇರೆ ವಿವಿಧ ಬಗೆಯ ಆಹಾರ ಉತ್ಪಾದನೆ ಮಾಡುವಂಥ ಕ್ಷೇತ್ರದಲ್ಲಿರೋರನ್ನ ನಾವು ಭೇಟಿ ಮಾಡಿದಾಗ ಅವರಿಗೆ ಇದ್ರ ಬಗ್ಗೆ ಜ್ಞಾನ ಇರೋದಿಲ್ಲ. ನಮ್ಮನ್ನು ಒಂಥರ ಅಲಕ್ಷ್ಯ ಮಾಡಿ ಇದು ಯಾಕೆ ಬೇಕು, ಇದರಿಂದ ಏನು ಪ್ರಯೋಜನ, ನನಗೇನು ಲಾಭ, ನನಗೇನು ನಷ್ಟ, ನಾವ್ಯಾಕೆ ಮಾಡಿಸ್ಬೇಕು ಅನ್ನೋದನ್ನು ನಮ್ಮ ಮುಂದೆ ನಮ್ಮ ಜೊತೆ ಕೆಲಸ ಮಾಡಿದಂಥ ಎಲ್ಲರಿಗೂ ಕೂಡ ಪ್ರಶ್ನೆಗಳನ್ನು ಮಾಡ್ತಾರೆ. ನಾವು ಅವಾಗ ಅವರಿಗೆ ತಿಳುವಳಿಕೆ ಮಾಡೋದ್ರ ಮೂಲಕ ಇದು ಜೀವನದ ಪ್ರಮುಖವಾದ ಅಂಗ. ಫುಡ್ ಸೇಫ್ಟಿ ಆಕ್ಟ್ ಪ್ರಕಾರ ಯಾರು ಆ ಹೋಟೆಲ್ ಆಗತ್ತೆ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡೋದಾಗ ತುಂಬ ರೀತಿಯ ತೊಂದರೆಗಳಾಗುತ್ತೆ. ಅದಕ್ಕಾಗಿ ನಾನು ಮನವಿ ಮಾಡಿದ ಜಿಲ್ಲೆಯ ಎಲ್ಲ ಹೋಟೆಲ್ ಮಾಲೀಕರಲ್ಲಿ ಒಳ್ಳೆ ಎಲ್ಲ ನಮ್ಮ provision stores, chicken stalls, mutton stalls, ತರಕಾರಿ ಅಂಗಡಿಗಳು, ಮತ್ತು ಬೇಕರಿ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್.